ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರೋದು ಒಂದು ಸುಂದರವಾದ ಬಂಗ್ಲೋ ಮನೆನ ತಗೊಂಡ್ಬಂದಿದ್ದೇನೆ. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ಮ Harihara Keshav Nagar first main fifth cross ಅಲ್ಲಿ ಇರೋಂತ, ಅಂದ್ರೆ ಇದು ರೈಲ್ವೆ ಸ್ಟೇಷನ್ ಬ್ಯಾಕ್ ಸೈಡ್ ಅಲ್ಲಿ ಇರೋಂತ ನಿಯರ್ ಬೈ ಸಾಯಿಬಾಬಾ ಟೆಂಪಲ್ ಅನ್ಕೊಬೋದು. ಇದು ಹೇಳ್ಬೇಕಂದ್ರೆ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ನಿಮಗೆ 40 ಬೈ 70 ಸೈಜ್ ಅಲ್ಲಿ ಇರೋಂತ ಈ ಒಂದು ಬಂಗ್ಲೋ ಮನೆನ, ಗ್ರೌಂಡ್ ಫ್ಲೋರ್ ಬಂಗ್ಲೋ ಮನೆ ಮತ್ತೆ ನಿಮಗೆ ರೆಂಟ್ ಪ್ರಾಪರ್ಟಿ ಇರೋಂತ ಮನೆ ತೋರ್ಸಕ್ ಬಂದಿದ್ದೀನಿ. ಒಳಗಡೆ ಹೋಗ್ತಾ ಹೋಗ್ತಾ A to Z information ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಫ್ರಂಟ್ ಲುಕ್ ಈ ಥರ ಮನೆ ಇದೆ ನಿಮಗೆ. ಯಾವ ಥರ ಇದೆ ನೋಡ್ತಾ ಇರ್ಬೋದು. ಫುಲ್ ವ್ಯೂ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೈಡಲ್ಲಿ ಇರೋಂಥ ಗೇಟು ನಿಮಗೆ ಮೇಲ್ಗಡೆ ಹೋಗೋಂಥ ರೆಂಟ್ ಪ್ರಾಪರ್ಟಿ ಹೌಸಿಗೆ ಕೊಟ್ಟಿದ್ದಾರೆ. ಈಗ ಬನ್ನಿ, ನಿಮಗೆ ಒಳಗಡೆ ಹೋಗ್ತಾ ಕಾರ್ ಪಾರ್ಕಿಂಗ್ ಏನೇನಿದೆ ಫೆಸಿಲಿಟಿ A to Z ಆಗಿ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇರ್ಬೋದು, ನಾವು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಒಳಗಡೆ ಗಾರ್ಡನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ವಿತ್ ಕಾರ್ ಪಾರ್ಕಿಂಗ್ ಕೂಡ ಇದೆ. ನಿಮಗೆ ಸೈಡಲ್ಲಿ ಫುಲ್ ಗಾರ್ಡನ್ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ಲ, ಗಾರ್ಡನ್ ಫುಲ್ ಕವರ್ ಆಗಿರೋಂಥ ಒಂದು ಬ್ಯೂಟಿಫುಲ್ ಹೌಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮನೆ ಸೈಜ್ ಬಂದ್ಬಿಟ್ಟು ನಿಮಗೆ 40-70 ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. 40 ಬೈ 70 ಸೈಜಲ್ಲಿರೋಂಥ ಈ ಮನೆನ ಫಾರ್ ಸೇಲಿಗಿದೆ. Keshav Nagar first main 5th ಕ್ರಾಸಲ್ಲಿರೋಂಥ. Door facing ಬಂದ್ಬಿಟ್ಟು ನಿಮಗೆ, ಬನ್ನಿ ಇನ್ನೂ ಇನ್ಫಾರ್ಮೇಷನ್ ಕೊಡ್ತೀನಿ. ಡೋರ್ ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ಸೌತ್ ಫೇಸಿಂಗ್ ಆಗಿರುತ್ತೆ. ನಿಮಗೆಲ್ಲ ಸ್ಟೀಲ್ಸ್ ಇಲ್ಲಿ ಎಲ್ಲ ಪ್ರೊವೈಡ್ ಮಾಡಿರೋಂಥ ಒಂದು ಪ್ರೀಮಿಯಂ ಹೌಸ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ರೆಂಟ್ ಪ್ರಾಪರ್ಟಿ ಇರೋಂಥ ಜಾಗದಲ್ಲಿ ಹೋಗ್ಬೋದು. ಪಕ್ಕದಲ್ಲೇ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ, ಎಷ್ಟು ಪೀಸ್ಫುಲ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಆಗ್ತಾ ಇದ್ದೀವಿ ಎಂಟ್ರಿ. ನಿಮಗೆ UPS point ಎಲ್ಲ ಕೊಟ್ಟಿದ್ದಾರೆ, ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಫ್ರೆಂಡ್ಸ್. ಈಗ ಹಾಲಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸ್ ಎಷ್ಟಾಗಿರೋಂಥ ಹಾಲು. 40-70ರಲ್ಲಿ ಕಟ್ಟಿರೋಂಥ ಮನೆ ನೋಡ್ತಾ ಇದ್ದಾರಲ್ಲ, ಫುಲ್ ಕವರ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರಲ್ಲ, front TV unit with POP design ಆಗಿರ್ಬೋದು. ಇದು ಹೇಳ್ಬೇಕಂದ್ರೆ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ 3 BHK provide ಮಾಡಿದ್ದಾರೆ. ಬನ್ನಿ ಈಗ ಫಸ್ಟ್ ನಿಮಗೆ ಡೈನಿಂಗ್ ಹಾಲ್ ಪ್ರೊವೈಡ್ ಮಾಡಿರೋದು ತೋರಿಸ್ಕೊಡ್ತಾ ಇದ್ದೀನಿ. ಡೈನಿಂಗ್ ಹಾಲ್ ವಿತ್ ದೇವ್ರ ಮನೆಯಲ್ಲಿ ಕೊಂಡು ನೋಡ್ತಾ ಇರ್ಬೋದು, ದೇವ್ರ ಮನೆ ಕೂಡ ಕೊಟ್ಟಿದ್ದಾರೆ. ವಿತ್ ಇಟಾಲಿಯನ್ ಕಿಚನು ತೋರಿಸ್ಕೊಡ್ತೀನಿ ಬನ್ನಿ. ಎಷ್ಟು ದೊಡ್ಡದಿದೆ ನೋಡಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ ನೋಡ್ತಾ ಇದ್ರಲ್ಲ ಇಟಾಲಿಯನ್ ಕಿಚನ್. ಇದೇ ನಮ್ಮ ದಾವಣಗೆರೆಯಲ್ಲೇ ಆಗಿದ್ರೆ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ನೇ ಬೇರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ. ನಿಮಗೆ ವಾಟರ್ ಸಿಸ್ಟಮ್ ಥರ ಮಾಡಿದ್ದಾರೆ ಇದು. ನೋಡ್ತಾ ಇದ್ದೀರಲ್ಲ, ಈ ಥರ ಸ್ಲೈಡಿಂಗ್ ಕೊಟ್ಟಿದ್ದಾರೆ. ಎಷ್ಟು ದೊಡ್ಡದಿದೆ ನೋಡ್ತಾ ಇರ್ಬೋದು ಕಿಚನ್.
ನೋಡ್ತಾ ಇದ್ದೀರಲ್ಲ, ಬನ್ನಿ ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ರೂಮ್ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾವು ಇದು ತೋರಿಸ್ಕೊಟ್ಟಿರೋದು ನಿಮಗೆ ಇದು ಸ್ಟಡಿ ರೂಮ್ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ಟಡಿ ರೂಮ್ ಪ್ರೊವೈಡ್ ಮಾಡಿದ್ದಾರೆ. ಅಂದರೆ ಇದೊಂಥರ ಈಗ ಚಿಕ್ಕದಾಗಿ ಸ್ಟೋರೇಜ್ ರೂಮ್ ಥರ ನೀವು ಕನ್ವರ್ಟ್ ಮಾಡ್ಕೊಂಡು ಅದರಲ್ಲಿ ಹೇಳ್ಬೇಕಂದ್ರೆ. ಇವಾಗ ಸ್ಟಡಿ ರೂಮ್ ಪಕ್ಕದಲ್ಲೇ ನಿಮಗೆ ಗಾರ್ಡನ್ ಕೂಡ ಇದೆ. ಬ್ಯಾಕ್ ಸೈಡಲ್ಲಿ ಫುಲ್ ಇದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ.
ಫುಲ್ ಇದೆ, ಫುಲ್.
ವಿತ್ ನಿಮಗೆ
ಹಳಸೆಹಣ್ಣಿನ ಮರ, ಕರಿಬೇವು ಮರ, ಬಾಳೆಹಣ್ಣಿನ ಮರ, ಹಳಸೆಹಣ್ಣಿನ ಮರ ಎಲ್ಲ ಇದೆ.
ಸಂಪೆಲ್ಲ ಇಲ್ಲೇ ಕೊಟ್ಟಿದ್ದಾರೆ.
ಬೋರಲ್ಲಿ.
Bore point with sump back ಸೈಡಲ್ಲೇ ಇದೆ, ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಫುಲ್ ಗಾರ್ಡನ್ ಎಷ್ಟಿದೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡಲ್ಲಿ ಫುಲ್ ಇದು ಗಾರ್ಡನ್ ಪ್ರೊವೈಡ್ ಮಾಡಿದ್ದಾರೆ. ಯಾರೋ ನೇಚರ್ ಲವರ್ ಆಗಿದ್ದರೆ ಅವರಿಗಂತೂ ಬೆಸ್ಟ್ ಮನೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫುಲ್ ಬ್ಯಾಕ್ ಸೈಡಲ್ಲಿ ಕವರ್ ಆಗಿರೋಂಥ ಮನೆ. ಸ್ಟಡಿ ರೂಮ್ ಪಕ್ಕದಲ್ಲೇ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ಗಾರ್ಡನ್, ನೋಡ್ತಾ ಇದ್ದೀರಾ. ವಿತ್ ನಿಮಗೆಲ್ಲ ಸೇಫ್ಟಿ ಡೋರ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಬನ್ನಿ ಈಗ ನೆಕ್ಸ್ಟ್ ನಿಮಗೆ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಮತ್ತು ಹೇಳ್ಬೇಕಂದ್ರೆ 3 ಬೆಡ್ರೂಮ್ಸ್ ಕೂಡ ನಿಮಗೆ ವಿತ್ ಅಟ್ಯಾಚ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರಲ್ಲ, ಇದು ಕೂಡ ವಿತ್ ಅಟ್ಯಾಚ್ ಬಾತ್ರೂಮ್. ಬನ್ನಿ ಈಗ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಸ್ಟಡಿ ರೂಮ್ ನೋಡಿದ್ರಿ, ಇವಾಗ ಹಾಲಿಗೆ ಬಂದಿದ್ದೀವಿ. ಇವಾಗ ಬನ್ನಿ ನೆಕ್ಸ್ಟ್ ಈಗ ಕಿಡ್ಸ್ ರೂಮಿಗೆ ಹೋಗೋಣ. ಭಾಳ ಜನ ಕನ್ಫ್ಯೂಷನ್ ಆಗಿರ್ತೀರ, ಫಸ್ಟ್ ರೇಟ್ ಹೇಳಿ, ಫಸ್ಟ್ ಹೇಳಿ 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 ಅಂತ ರೇಟ್ ಹೇಳ್ತಾ ಇರ್ತೀರ. ಇದು ಹೇಳ್ಬೇಕಂದ್ರೆ ನಮ್ಮ ಇಂಜಿನಿಯರ್ ವ್ಯಾಲ್ಯೂಯೇಷನ್ ಮಾಡಿರೋಂಥದ್ದು ನಿಮಗೆ 2.25 ಕೋಟಿ ನಿಮಗೆ ವ್ಯಾಲ್ಯೂಯೇಷನ್ ಮಾಡಿ ಕೊಟ್ಟಿದ್ದಾರೆ ಈ ಪ್ರಾಪರ್ಟಿನ. ಫುಲ್ ಮನೆ ನೋಡಿ, ನಿಮ್ಗೆ ಆಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಎಕ್ಸ್ಟ್ರಾ ನೀವು ಮಾಹಿತಿ ತಿಳ್ಕೊಬೋದು. ಯಾಕಂದರೆ ಅರ್ಧ ಬರ್ಧ ವೀಡಿಯೋ ನೋಡಿ ಮನೆ ಆ ರೇಟ್ ಇದೆಯಾ ಈ ರೇಟ್ ಇದೆಯಾ ಅಂದರೆ ಫುಲ್ ನೀವು ವೀಡಿಯೋ ನೋಡಿದ್ರೆ ನಿಮಗೆ A to Z ಒಂದು ಸುಂದರವಾದ ಮನೆನ ನಿಮಗೆ A to Z ಆಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ವ್ಯಾಲ್ಯೂಯೇಷನ್ ಬಂದುಬಿಟ್ಟು ನಿಮಗೆ 2.25 ಕೋಟಿ ಹೇಳಿದ್ದಾರೆ ನಮ್ಮ ಇಂಜಿನಿಯರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಈ ಪ್ರಾಪರ್ಟಿಗೆ. ಬನ್ನಿ ಈಗ ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ ವಿತ್ ಅಟ್ಯಾಚ್ ಬಾತ್ರೂಮ್. ನೋಡ್ತಾ ಇದ್ರಲ್ಲ, ಕಿಡ್ಸ್ ರೂಮಲ್ಲಿ ವಿತ್ ಅಟ್ಯಾಚ್ ಬಾತ್ರೂಮ್. ಮತ್ತು ಹೇಳ್ಬೇಕಂದ್ರೆ 3 ಬೆಡ್ರೂಮಿಗೂ ಕೂಡ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟಡಿ ರೂಮ್ ತೋರಿಸಿದ್ದೀನಿ, ಕಿಡ್ಸ್ ರೂಮ್ ತೋರಿಸಿದ್ದೀನಿ. ಬನ್ನಿ ಈಗ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಬನ್ನಿ. ಇವೆಲ್ಲ ನೋಡ್ತಾ ಇರ್ಬೋದು, ಒಂದು ಯೂನಿಕ್ ಟೈಲ್ಸಲ್ಲಿ ನಿಮಗೆ A to Z ಆಗಿ ಕವರ್ ಮಾಡಿದ್ದಾರೆ. ಒಂದು ಪ್ರೀಮಿಯಮ್ ಆಗಿ ನಿಮಗೆ ಹೌಸ್ ಡಿಸೈನ್ ಕಾಣುತ್ತೆ. ಫ್ರಂಟ್ TV unit with ಮೇಲ್ಗಡೆ POP design. ಈಗಿನ ಏನೇನು ಮಾಡರ್ನ್ ಟೆಕ್ನಾಲಜಿ ಬೇಕೋ ಎಲ್ಲ ಫೆಸಿಲಿಟಿ ಇರೋಂಥದ್ದು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಉಯ್ಯಾಲೆನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಬನ್ನಿ, ಇವಾಗ ದೇವ್ರ ಮನೆಯೂ ಕೂಡ A to Z ಆಗಿ ತಿಳಿಸ್ಕೊಡ್ತೀನಿ. ಓಪನ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ದೇವ್ರ ಮನೆನ. ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ವಿತ್ ಟೀಕ್ ವುಡಲ್ಲಿ ಪ್ರೊವೈಡ್ ಮಾಡಿರೋಂಥದ್ದು ದೇವ್ರ ಮನೆ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡ್ತಾ ಇರ್ಬೋದು ಡಿಸೈನ್ಸ್ ಫ್ರಂಟಲ್ಲಿ ಯಾವ ಥರ ಇದೆ ನೋಡ್ತಾ ಇದ್ದೀರಾ. ಎಷ್ಟು ಜಾಗ ಇದೆ ದೇವ್ರ ಮನೆಯಲ್ಲಿ, ನೀವು ಪೂಜೆ ಮಾಡೋದಕ್ಕೂ ಭಾಳ ಅನುಕೂಲ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ಈಗ ಬನ್ನಿ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಮನೆ ಪೂರ್ತಿ ನೋಡಾದ್ಮೇಲೆ ಕಾಲ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ಅರ್ಧಂಬರ್ಧ ನೋಡಿ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮಗೆ A to Z ಆಗಿ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ. ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ಫಸ್ಟ್ ಅಟ್ಯಾಚ್ ಬಾತ್ರೂಮ್ ತೋರಿಸ್ಕೊಡ್ತಾ ಇದ್ದೀನಿ, ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು ವಿತ್ ಕಾಟ್ ಇರೋಂಥದ್ದು ನಿಮಗೆ master bedroom with POP design ನೋಡ್ತಾ ಇದ್ದೀರಲ್ಲ, ವಿತ್ ವಾರ್ಡ್ರೋಬ್ಸ್ ನೋಡ್ತಾ ಇದ್ದೀರಲ್ಲ, ವಿತ್ ಕಾಟ್ಸ್ ರೆಡಿ ಇರೋಂಥದ್ದು. ಬ್ಯಾಕ್ ಸೈಡಲ್ಲಿ ನಿಮಗೊಂದು ಡ್ರೆಸ್ಸಿಂಗ್ ರೂಮ್ ತನಕ ಕೂಡ ಪ್ರೊವೈಡ್ ಆಗಿದೆ ಹೇಳ್ಬೇಕಂದ್ರೆ, ವಿತ್ ಮಿರರ್. ಇಲ್ಲಿ ನಿಮಗೊಂದು ಸ್ಪೇಸ್ ಮಾಡಿದ್ದಾರೆ, ವಿತ್ ನೀವು ಬೀರು ಇಟ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಒಂದು ಡ್ರೆಸ್ಸಿಂಗ್ ಒಂಥರ ಇದು ರೂಮ್ ಥರ ಕೂಡ ಪ್ರೊವೈಡ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಯಾವ್ದು ಎಷ್ಟೊಂದು ಸ್ಪೇಸ್ ಎಷ್ಟಾಗಿರೋ ಅಂಥದ್ದು. 40 70ರಲ್ಲಿ ಕಟ್ಟಿರೋಂಥ ಮನೆ, 2.25 ಕೋಟಿ ನಿಮಗೆ ಸೈಟ್ ಇದು ಮನೆ ವ್ಯಾಲ್ಯೂಯೇಷನ್ ಬಂದಿದೆ ನಮ್ಮ ಇಂಜಿನಿಯರ್ ಕಡೆಯಿಂದ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮನೆ ಪೂರ್ತಿ ನೋಡಿ ಆಮೇಲೆ ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Keshava Nagar first main 5th ಕ್ರಾಸಲ್ಲಿರೋಂಥ ಈ ಮನೆ ನೋಡ್ತಾ ಇದ್ದೀರಲ್ಲ. ಬನ್ನಿ ಈಗ ನಿಮಗೆ ಫಸ್ಟ್ ಫ್ಲೋರಲ್ಲಿ ಈಗ ಫುಲ್ ಮನೆ ತೋರಿಸ್ಕೊಟ್ಟಿದ್ದೀನಿ. ಇನ್ನೊಂದು ಸತಿ ಹೊರಗಡೆ ಹೋಗೋಂಥ ನೋಡ್ತಾ ಇರ್ಬೋದು ಯಾವ ಥರ ಇದೆ ವ್ಯೂ. ಫ್ರಂಟ್ ಗಾರ್ಡನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈಗ ಬನ್ನಿ ನಿಮಗೆ ಮೇಲ್ಗಡೆ ರೆಂಟ್ ಪ್ರಾಪರ್ಟಿನ ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿದ್ರಲ್ಲ, ನಿಮಗೆ ಗ್ರೌಂಡ್ ಫ್ಲೋರ್ ಇರೋಂಥ 3 BHK ತೋರಿಸ್ಕೊಟ್ಟಿದ್ದೀನಿ. ಈಗ ಬನ್ನಿ ರೆಂಟ್ ಪ್ರಾಪರ್ಟಿನ ಈ ಕಡೆ ಸೈಡಲ್ಲಿ ನಿಮಗೆ ಗೇಟ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಹೋಗೋಣ, ರೆಂಟ್ ಪ್ರಾಪರ್ಟಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೋಗೋಕ್ಕಿಂತ ಮುಂಚೆ ನೋಡ್ತಾ ಇರ್ಬೋದು ಫ್ರಂಟಲ್ಲಿ ಯಾವ ಥರ ಇದೆ, ಬನ್ನಿ ತೋರಿಸ್ಕೊಡ್ತೀನಿ. ಬನ್ನಿ ಈಗ ಮೇಲ್ಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಫಸ್ಟ್ ಫ್ಲೋರಲ್ಲಿ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಇದು 8 Years Old ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 8 ವರ್ಷದ ಹಳೆ ಮನೆ, ನಿಮಗೆ 2 BHK provide ಮಾಡಿರೋಂಥದ್ದು. ಬನ್ನಿ ಈಗ ನೋಡ್ತಾ ಇರ್ಬೋದು, ಹೋಗೋಣ ಒಳಗಡೆ. ಈಗ ಒಳಗಡೆ ಎಂಟ್ರಿ ಹೊಡಿತಿದ್ದೀವಿ, ನೋಡ್ತಾ ಇರ್ಬೋದು. ರೆಂಟ್ ಪ್ರಾಪರ್ಟಿನ ತೋರ್ಸಕೊಳ್ತಿದ್ದೀನಿ, 2 BHK rent property ನೋಡ್ತಾ ಇದ್ದೀರಲ್ಲ. ಈಗ ಬನ್ನಿ ಹಾಲ್ ನೋಡ್ತಾ ಇರೋದು. ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಕಿಚನ್ ತೋರ್ಸಕೊಳ್ತಿದ್ದೀನಿ. ಈಗ ನೋಡಿದ್ರಲ್ಲ, ಹಾಲ್ ಕವರ್ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಈಗ ಫಸ್ಟ್ ಬನ್ನಿ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ಕಿಚನಲ್ಲೇ ನಿಮಗೆ ದೇವ್ರ ಮನೆ ಚಿಕ್ಕದಾಗಿ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಕಿಚನ್ ಪ್ರೊವೈಡ್ ಮಾಡಿದ್ದಾರೆ ವಿತ್ ದೇವ್ರ ಮನೆ ನೋಡ್ತಾ ಇದ್ದೀರಲ್ಲ, ಈ ಥರ ಪ್ರೊವೈಡ್ ಆಗಿದೆ.
ಬನ್ನಿ, ಈಗ 2 BHK ನಿಮಗೆ ರೂಮ್ಸ್ ತೋರಿಸ್ಕೊಡ್ತೇನೆ. ಈಗ ಫಸ್ಟ್ ರೂಮ್ ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡದಾಗಿದೆ ರೂಮು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ರೂಮು. ಫಸ್ಟ್ ನಿಮಗೆ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತಾ ಇದ್ದೀನಿ, ವಿತ್ ಕಬೋರ್ಡ್ ಇರೋಂಥದ್ದು ರೂಮ್. ಈಗ ಬನ್ನಿ, ಸೆಕೆಂಡ್ ಬೆಡ್ರೂಮ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಿಮಗೆ ಒಂದು ಸ್ಟಡಿ ರೂಮ್ ಥರ ಪ್ರೊವೈಡ್ ಮಾಡ್ಕೊಂಡಿದ್ದಾರೆ ಹೇಳ್ಬೇಕಂದ್ರೆ. ವಿತ್ ವಾರ್ಡ್ರೋಬ್ಸ್ ಕೂಡ ಪ್ರೊವೈಡ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ನಿಮಗೆ ಫಸ್ಟ್ ಈಗ ತೋರಿಸ್ಕೊಟ್ಟಿದ್ದೀನಿ. ಎರಡು ರೂಮ್ ತೋರಿಸ್ಕೊಟ್ಟೆ. ಪಕ್ಕದಲ್ಲೇ ನಿಮಗೆ with attach bathroom, washing machine point ಆಗಿರ್ಬೋದು, with attach bathroom with sink ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ರೆಂಟ್ ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದಾರೆ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ನಿಮಗೆ ಫಸ್ಟ್ ರೆಂಟ್ ಪ್ರಾಪರ್ಟಿನ ಹೌಸ್ ತೋರಿಸ್ಕೊಟ್ಟಿದ್ದೀನಿ. ಬನ್ನಿ, ಈಗ ನೆಕ್ಸ್ಟ್ ಮನೆನ ತೋರಿಸ್ಕೊಡ್ತೀನಿ. ಇಲ್ಲ ಫ್ರೆಂಡ್ಸ್, ಇದು ರೆಂಟ್ ಪ್ರಾಪರ್ಟಿನ ಸೌತ್ ಫೇಸಿಂಗ್ ಇರೋಂಥದ್ದು ಮನೆ ತೋರಿಸ್ಕೊಟ್ಟೆ. ಪಕ್ಕದಲ್ಲೇ ಇನ್ನೊಂದು ಮನೆ ಇದೆ 2 BHK. ಅದು ಅವರು ಊರಿಗೆ ಹೋಗಿದ್ದಾರೆ. ಆದ್ರೂ ಕೂಡ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಪೂರ್ವ ಫೇಸಲ್ಲಿ ಡೋರ್ ಬರೋಂಥದ್ದು. ಸೈಡಲ್ಲಿ ಹೋಗಿ ಬನ್ನಿ, ತೋರಿಸ್ಕೊಡ್ತೀನಿ. ಈಗ ಹ್ಯಾಸ್ it is ಏನು ಈ ಮನೆ ನೋಡಿದ್ರಲ್ಲ 2 BHK, ಅದೇ ಥರ ಕೂಡ ಈ ರೂಮು ಕೂಡ ಈ ಮನೆನೂ ಕೂಡ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಪೂರ್ವ ಬಾಗಿಲು ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ನೋಡ್ತಾ ಇರ್ಬೋದು, ಮನೆ ಸರೌಂಡಿಂಗ್ ತೋರಿಸ್ಕೊಡ್ತಾ ಇದ್ದೀನಿ. ಪೂರ್ವ ಬಾಗಿಲು ಮಾಡಿರೋಂಥದ್ದು ಸೇಮ್ ಈಗ ಏನು ಮನೆ ನೋಡಿದ್ರಲ್ಲ ಅದೇ ಥರನೇ ಡಿಸೈನ್ ಆಗಿರೋಂಥ ಮನೆ. ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು, ಫುಲ್ ಸೇಫ್ಟಿಯಿಂದ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಈಗ ಮೇಲ್ಗಡೆ ಇವಾಗ ಟೋಟಲ್ ಈಗ 2 BHK plus 2 BHK 4 BHK ಮೇಲ್ಗಡೆ ರೆಂಟ್ ಪ್ರಾಪರ್ಟಿ ತೋರಿಸ್ಕೊಟ್ಟಿದ್ದೀನಿ. ಮೇಲ್ಗಡೆ ಇನ್ನೊಂದು ರೂಮ್ ವಿತ್ ಶೀಟ್ ಕವರ್ ಆಗಿರೋಂಥ ಫುಲ್ ನಿಮಗೆ ಮೇಲ್ಗಡೆ ಇನ್ನೊಂದು ರೂಮ್ ಪ್ರೊವೈಡ್ ಮಾಡಿದರೆ ಬನ್ನಿ ತೋರಿಸ್ಕೊಡ್ತೀನಿ.
ನೋಡು, ಕ್ಲೀನ್ ಇಟ್ಟಾಳೆ.
ಫುಲ್ ನಿಮಗೆ ಮೇಲ್ಗಡೆ ಬಂದಿದ್ದಾವೆ, ನೋಡ್ತಾ ಇರ್ಬೋದು. ನಿಮಗೆ ಇದು ಕೂಡ ಸೇಫ್ಟಿ ಡೋರ್ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ ಫುಲ್ ನಿಮಗೆ RCC full ಎಲ್ಲ ನಿಮಗೆ ಶೀಟ್ ಕವರ್ ಮಾಡಿದ್ದಾರೆ. ಮೇಲ್ಗಡೆ ಇನ್ನೊಂದು ರೂಮ್ ಇದೆ ಅಂತ ಹೇಳಿದ್ನಲ್ಲ, ಬನ್ನಿ ಇವಾಗ ತೋರಿಸ್ಕೊಡ್ತೀನಿ. ಅದು ಕೂಡ ರೆಂಟ್ ಪ್ರಾಪರ್ಟಿನೇ. ನೋಡ್ತಾ ಇರ್ಬೋದು ಎಷ್ಟು ಸೇಫ್ಟಿಯಿಂದ ನಿಮಗೆ ಜಸ್ಟ್ ನಿಮಗೆ ಸೈಡಲ್ಲೇ ನೋಡಿದ್ರೆ ಒಂದು ಎಕ್ಸಾಕ್ಟಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಫುಲ್ ಸೇಫ್ಟಿಯಿಂದ ಫುಲ್ ಹೈ ಕ್ವಾಲಿಟಿ ಯೂಸ್ ಮಾಡಿರೋಂಥದ್ದು ನಿಮಗೆ ಮೆಟಲ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸೈಡ್ ವ್ಯೂ. ಬನ್ನಿ ಈಗ ತೋರಿಸ್ಕೊಡ್ತೀನಿ. ರೂಮ್ ತೋರ್ಸೋಕ್ಕಿಂತ ಮುಂಚೆ ಫುಲ್ RCC ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ.
ಒಂದು ಲೇಬರ್ ಮನೆನೇ ಅದು, ಅದು ಲೇಬರ್ ಮನೆ.
ಇದು ಲೇಬರ್ ಮನೆ.
ಅದ್ನ ಹೇಳಿಲ್ಲ ನಿನಗೆ.
ಓಕೆ, ಇದು ಮತ್ತು ಮೇಲ್ಗಡೆ ನಿಮಗೆ ಲೇಬರ್ ಮನೆಯೂ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ನಾಲ್ಕು ಮನೆ ಅಂತ ಒಂದು.
ಈಗ ನೋಡ್ತಾ ಇದ್ದೀರಲ್ಲ, ಫುಲ್ RCC ಮೇಲೆ ಕವರ್ ತೋರಿಸ್ತಿದ್ದಾರೆ. ಇದು ಲೇಬರ್ ಮನೆ ವಿತ್ ಅಟ್ಯಾಚ್, ಪಕ್ಕದಲ್ಲೇ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫುಲ್ ನಿಮಗೆ ಸೇಫ್ಟಿ ಪ್ರೊವೈಡ್ ಆಗಿರೋಂಥ ಮನೆನ ವಿತ್ ನಿಮಗೆ ಬಟ್ಟೆ ಒಗೆಯೋ ಪಾಯಿಂಟ್ ಕೂಡ ಮಾಡಿದ್ದಾರೆ. ಈಗ ಲೇಬರ್ ಮನೆ ತೋರಿಸ್ಕೊಟ್ನಲ್ಲ, ಬನ್ನಿ ಲೇಬರ್ ಮನೆ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾನೆ. ಚಿಕ್ಕದಾಗಿ ಒಂದು ಸುಂದರವಾದ ಲೇಬರ್ ಮನೆನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ನೋಡ್ತಾ ಇದ್ದಾರಲ್ಲ ಯಾವ ಥರ ಇದೆ, ವಿತ್ ಶೀಟಲ್ಲಿ ಪ್ರೊವೈಡ್ ಮಾಡಿರೋಂಥ ಲೇಬರ್ ಮನೆ. ನೋಡ್ತಾ ಇದ್ದಾರಲ್ಲ, ಸ್ಟೋರೇಜ್ ಕೂಡ ಮಾಡೋದಕ್ಕೆ ಜಾಗ ಬಿಟ್ಟಿದ್ದಾರೆ. ಬನ್ನಿ ಈಗ ನಿಮಗೆ ರೂಮ್ ತೋರಿಸ್ಕೊಡ್ತೀನಿ. ಈಗ ತೋರಿಸ್ಕೊಡಿ. ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಈಗ ಬನ್ನಿ ರೂಮಿಗೆ ಹೋಗ್ತಾ ಇದ್ದೀನಿ. 1 BHK room, 1 BHK room ತೋರಿಸ್ಕೊಡ್ತಾ ಇದ್ದೀನಿ.
Second floor.
With hall, second ಫ್ಲೋರಲ್ಲಿರೋಂಥ with hall provide ಮಾಡಿದ್ದಾರೆ. ನೋಡ್ತಾ ಇದ್ದಾರಲ್ಲ. ಈಗ ಸೆಕೆಂಡ್ ನಿಮಗೆ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 1 BHKಲಿ ಪ್ರೊವೈಡ್ ಮಾಡಿರೋಂಥ ಕಿಚನ್ ಯಾವ ಥರ ಇದೆ. ಶೆಲ್ಫ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸೆಕೆಂಡ್ ಈಗ ಬೆಡ್ರೂಮ್ ತೋರ್ಸೋಕೆ ಹೊರಟಿದ್ದೀನಿ. ನೋಡ್ತಾ ಇದ್ದಾರಲ್ಲ ಎಷ್ಟು ಜಾಗ ಇದೆ 1 BHKದಲ್ಲಿ. 1 BHK with attach bathroom ಕೊಟ್ಟಿದ್ದಾರೆ. ನೋಡ್ತಾ ಇದ್ದಾರಲ್ಲ, 1 BHK A to Z ಆಗಿ ಕವರ್ ಮಾಡಿ ತೋರಿಸಿದ್ದೀನಿ. ಈಗ ಪಕ್ಕದಲ್ಲೇ ಬರ್ತಾ ಇದೆ, ನೋಡ್ತಾ ಇರ್ಬೋದು.
ಈ ಬೆಡ್ರೂಮ್ ಹೆಚ್ಚು
ಓಕೆ, ಇಲ್ಲೂ ಒಂದು ಚಿಕ್ಕದಾಗಿ ಒಂದು ಬೀರು ಟೈಪ್ ಏನಾದ್ರು ಇಟ್ಕೊಳಕ್ಕೂ ಸ್ಟೋರೇಜ್ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಬನ್ನಿ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಮನೆ ಎಲ್ಲ A to Z ಆಗಿ ಕವರ್ ಮಾಡಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.